Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವಂತಹ ಐದನೇ ತರಗತಿ ವಿದ್ಯಾರ್ಥಿಗಳಿಗೋಸ್ಕರ ಇಲ್ಲಿ ನವೋದಯ ಎಕ್ಸಾಮಲ್ಲಿ ಕೇಳುವಂತಹ ಹಾಗೂ ಕೇಳಬಹುದಾದ ಇಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದ, ಅಂದರೆ ಇಲ್ಲಿ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕು ಮತ್ತು ಇಲ್ಲಿ ಸಮಯವನ್ನು ನಾವು ಬಹಳ ಕಡಿಮೆ ಅವಧಿಯಲ್ಲಿ ಬೇಗನೆ ನಾವು ಉತ್ತರಿಸಬಹುದಾದ ಪ್ರಶ್ನೆಗಳು ಯಾವುದವು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮಾದರಿ ಆರಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯಾ ಚಿತ್ರಗಳಾಗಿರ್ತವೆ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡ್ತದೆ ಅಂತ ತಿಳಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡ್ಬೋದು, ಇದು ಒಂದು ವರ್ಗಾಕೃತಿಯ ಚಿತ್ರಗಳಾಗಿರ್ತವೆ ಇವು ಸಮಸ್ಯಾ ಚಿತ್ರಗಳು. ಇಲ್ಲಿ ಕೊಟ್ಟಿರುವಂತಹ ಒಂದು ಭಾಗ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಮ್ಯಾಚ್ ಆಗುತ್ತೆ. ಹಾಗಾಗಿ ಇದು ಒಂದು ಚೌಕಾಕೃತಿ ಅಂತಾನು ತಾವು ಅನ್ಕೊಳ್ಬಹುದು. ಹಾಗಾದ್ರೆ ಇಲ್ಲಿ ನಾವು ಈ ಚೌಕಾಕೃತಿಯನ್ನ ನಾವು ಯಾವ ಭಾಗ ಇದರಲ್ಲಿ ಇದೆ ಅನ್ನೋದನ್ನ ಕಂಡುಹಿಡಿಯುವುದು ಹೇಗೆ ಅನ್ನೋದನ್ನ ನಮಗೆ ತಮಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಏನು ಮಾಡ್ಬೇಕು ತಾವು ಅಂದ್ರೆ, ಇಲ್ಲಿ ಒಂದು ಭಾಗವನ್ನು ಕೊಟ್ಟಿರ್ತಾರೆ, ಇಲ್ಲಿ ನೋಡ್ಬೋದು. ಈ ಒಂದು ಭಾಗದ ಅಳತೆಯನ್ನು ತಾವು ನೋಡ್ಕೋಬೇಕು ಫಸ್ಟು ಎಷ್ಟಿದೆ ಅಂತ. ಆ, ನಂತರ ತಾವು ಏನು ಮಾಡಬೇಕು, ಇಲ್ಲಿ ಅದೇ ರೀತಿಯಾಗಿ ಅಲ್ಲಿ ಪರೀಕ್ಷೆಯಲ್ಲಿ ತಾವು ಏನು ಎಕ್ಸಾಮಲ್ಲಿ ಅಟೆಂಡ್ ಆಗ್ತಿರ್ತೀರಲ್ಲ, ಆ ಸಮಯದಲ್ಲಿ ಈ ಒಂದು ಭಾಗದ ಅಳತೆಯನ್ನು ತಾವು ಕಂಡುಹಿಡ್ಕೋಬೇಕು ಫಸ್ಟು. ತದನಂತರ ಇಲ್ಲಿ ನಾಲ್ಕು ಬಾಹುಗಳು ಸೇಮ್ ಆಗಿರ್ತಾವು. ಒಂದು ಚೌಕದ ಅಳತೆ ಅಂದಾಗ ಇಲ್ಲಿ ಉದಾಹರಣೆಗೆ ಇದು ಎರಡು ಸೆಂಟಿಮೀಟರ್ ಇದ್ರೆ ಇಲ್ಲಿ ಕೂಡ ಎರಡು ಸೆಂಟಿಮೀಟರ್, ಇಲ್ಲಿ ಕೂಡ ಎರಡು ಸೆಂಟಿಮೀಟರ್, ಈ ಕಡೆಗೂ ಕೂಡ ಎರಡು ಸೆಂಟಿಮೀಟರ್ ಅಳತೆ ಬರಬೇಕು. ಹಾಗೆ ಆದಾಗ ತಾವು ಇಲ್ಲಿ ಈ ಸಮಸ್ಯಾ ಚಿತ್ರವನ್ನ ಇಲ್ಲಿ ಕಂಡುಹಿಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ಭಾಗ ಮಿಸ್ ಆಗಿದೆ ಅಂತ ತಮಗೆ ಕಂಡುಹಿಡಿಬಹುದು. ಇಲ್ಲಿ ನಾನು ತಮಗೆ ತಿಳಿಸುವುದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಈ ಒಂದು ಚೌಕದ ಅಳತೆ ಇದೆಯಲ್ಲ, ಇದನ್ನ ನಾವು ಇಲ್ಲಿ ಆ, ತಮಗೆ ಮಾಡೆಲ್ ಆಗಿ ಮಾದರಿಗಾಗಿ ಈ ರೀತಿ ತಿಳಿಸ್ತಾ ಇದ್ದೀನಿ. ತಾವು ಏನ್ ಮಾಡ್ಬೇಕು ಅಂದ್ರೆ ಈ ರೀತಿ ಚೌಕದ ಅಳತೆ ಸಮ ಬರ್ಬೇಕದು, ಆ ರೀತಿ ಒಂದು ರೇಖೆಯನ್ನು ಹಾಕೊಂಡಾಗ ಇಲ್ಲಿ ಈ ಒಳಗೆ ಇರುವಂತಹ ಭಾಗ ಇದೆಯಲ್ಲ ಚೌಕದ ಒಳಗೆ, ಅದು ಯಾವ್ದು ಅನ್ನೋದನ್ನ ಇಲ್ಲಿ ತಾವು ಕಂಡುಹಿಡ್ಕೊಂತ ಹೋದ್ರೆ ತಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು, ಈ ಸಮಸ್ಯಾ ಚಿತ್ರದಲ್ಲಿ ಇಲ್ಲಿರುವಂತಹ ರೇಖೆಯನ್ನು ನೋಡಿದಾಗ ಇಲ್ಲಿ ಎ ಆಪ್ಷನ್ ಆಗಿರ್ಬೋದು, ಬಿ ಮತ್ತು ಸಿ ಮೂರು ಕೂಡ ಆಗುವುದಿಲ್ಲ. ಆದರೆ ಕಡೆಗೆ ಇರುವಂತಹ ಒಂದು ಆಪ್ಷನ್ ಏನಿದೆ ನೋಡ್ಬೋದು ತಾವು, ಇದು ಸರಿಯಾದ ಉತ್ತರ ಆಗುತ್ತದೆ. ಯಾಕೆಂದ್ರೆ ಇಲ್ಲಿ ಮೇಲೆ ಇರುವಂತಹ ಬಾಹು ಇದೆಯಲ್ಲ, ಇದು ಸ್ವಲ್ಪ ಅಗಲ ಜಾಸ್ತಿ ಇರುವುದರಿಂದ ಇಲ್ಲಿ ಕೆಳಗಡೆನೂ ನೋಡ್ಬೋದು ತಾವು. ಸೊ ಹಾಗಾಗಿ ಇಲ್ಲಿದೆಯಲ್ಲ ಈ ಡಿ ಆಪ್ಷನ್, ಇದು ಸರಿಯಾದ ಉತ್ತರ ಆಗುತ್ತದೆ.
ಇನ್ನು ನೆಕ್ಸ್ಟು ಹದಿನಾರನೇ ಪ್ರಶ್ನೆಯನ್ನು ನೋಡ್ಬೋದು ತಾವು. ಈ ಹದಿನಾರನೇ ಪ್ರಶ್ನೆಯಲ್ಲಿ ಇದನ್ನು ಕೂಡ ತಾವು ಇಲ್ಲಿ ಚೌಕಾಕೃತಿಯನ್ನು ಮಾಡಬೇಕು. ಇಲ್ಲಿ ಈ ರೀತಿ ಈ ಚೌಕವನ್ನು ಮಾಡಿದಾಗ ನಾನು ತಮಗೆ ಇಲ್ಲಿ ಮಾದರಿಗಾಗಿ ಮಾತ್ರ ಮಾಡ್ತಾ ಇದ್ದೀನಿ, ತಾವು ಸ್ಕೇಲನ್ನು ಹಾಕೊಂಡು ಸರಿಯಾದ ಅಳತೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿದರೆ ಈ ನಾಲ್ಕು ಸಮಸ್ಯಾ ಚಿತ್ರಗಳಲ್ಲಿ ಡಿ ಆಗುವುದಿಲ್ಲ, ಅದೇ ರೀತಿ ಸಿ ಆಗುವುದಿಲ್ಲ, ಇಲ್ಲಿ ಬಿ ಕೂಡ ಆಗುವುದಿಲ್ಲ. ಸೊ ಇಲ್ಲಿ ಆಗುವುದು ಯಾವುದು ಅಂದರೆ ಎ ಆಗುತ್ತದೆ. ಸೊ ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಹದಿನೇಳನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಒಂದು ಚೌಕದ ಒಂದು ಭಾಗ ಮಿಸ್ ಆಗಿದೆ, ಅದು ಯಾವುದಾಗುತ್ತೆ ಅಂತ ತಾವು ಡೈರೆಕ್ಟಾಗಿ ಕಂಡುಹಿಡಬಹುದು. ಇಲ್ಲಿ ನೋಡ್ಬೋದು, ಚೌಕದ ಅಳತೆ ಅಂದಾಗ ಮೊದಲಿಗೆ ತಾವು ಏನು ಮಾಡ್ಬೋದು, ಈ ರೀತಿಯಾಗಿ ಇಲ್ಲಿ ಒಂದು ಬಾಹುವನ್ನು ಎಳ್ಕೊಂಡಾಗ ಗೊತ್ತಾಗುತ್ತೆ. ಇಲ್ಲಿ ನೀಟಾಗಿ ಈ ರೀತಿ ನೋಡ್ರಿ, ಇಷ್ಟೇ ಬಾಹು ಯಾವುದಿದೆ ಅಂದ್ರೆ ಇಲ್ಲಿ ಎ ಇದೆಯಲ್ಲ, ಇದರಲ್ಲಿ ಆಗುತ್ತದೆ. ಇಲ್ಲಿ ಹದಿನೆಂಟನೇ ಪ್ರಶ್ನೆ ಏನಿದೆಯಲ್ಲ, ಈ ರೇಖೆಯನ್ನ ಏನು ಒಂದು ಚೌಕದ ಒಂದು ಬಾಹು ಇದೆಯಲ್ಲ, ಇದನ್ನು ತಾವು ಈ ರೀತಿ ನೀಟಾಗಿ ಬರುವ ಹಾಗೆ ಅಂದ್ರೆ ಅಳತೆ ಸಮ ಬರಬೇಕು, ಆ ರೀತಿ ತಾವು ಕೂಡಿಸ್ಕೊಂಡ್ರೆ ಗೊತ್ತಾಗುತ್ತೆ ಯಾವ್ದು ಬರುತ್ತೆ ಅಂತ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಈ ನಾಲ್ಕು ಚಿತ್ರಗಳಲ್ಲಿ ನೋಡ್ಬೋದು. ಇಲ್ಲಿ ಈ ಚಿತ್ರ ಯಾವ ರೀತಿ ಹೋಗಿದೆ ಅಂತ ನೋಡಿದ್ರೆ ತಾವು ಕೂಡ ಆನ್ಸರ್ ಹೇಳ್ತೀರಿ. ಹಾಗಾಗಿ ಇಲ್ಲಿ ನೋಡಿದಾಗ ಇಲ್ಲಿ ಎ ಆಪ್ಷನ್ ಆಗುವುದಿಲ್ಲ, ಅದೇ ರೀತಿ ಬಿ ಆಗುವುದಿಲ್ಲ. ಸೊ ಸಿ ಅನ್ನು ನೋಡಿದ್ರೆ ಇಲ್ಲಿ ನೋಡ್ಬೋದು, ಈ ರೇಖೆ ಇದೆಯಲ್ಲ ಮೇಲಿಂದ ಕೆಳಗೆ ಬಂದಿರುವಂಥದ್ದು, ಇದು ಸ್ವಲ್ಪ ದೊಡ್ಡದಿದೆ ಇಲ್ಲಿ, ಬಟ್ ಇಲ್ಲಿ ಮಾತ್ರ ಚಿಕ್ಕದು ಬಂದಿರುವುದರಿಂದ ಸೊ ಇಲ್ಲಿ ಡಿ ಇದೆ ನೋಡಿ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಈ ಹತ್ತೊಂಬತ್ತನೇ ಪ್ರಶ್ನೆ ಇದೆಯಲ್ಲ, ಇದರ ಒಂದು ರೇಖೆ ಏನು ಮಿಸ್ ಆಗಿದೆಯಲ್ಲ, ಒಂದು ಚೌಕದ ಅಳತೆ ಏನಿದೆ ಅದನ್ನು ತಾವು ಇಲ್ಲಿ ನೀಟಾಗಿ ಇದನ್ನ ಕೂಡಿಸ್ಕೊಂಡ್ರೆ ಈ ರೀತಿ ಈ ರೀತಿ ಕೂಡಿಸ್ಕೋಬೇಕು. ತಾವು ಕೂಡಿಸ್ಕೊಂಡಾಗ ಯಾವ್ದಾಗುತ್ತೆ ಅಂತ ನೋಡ್ಬೋದು. ತಾವು ಇಲ್ಲಿ ನೋಡ್ಬೋದು, ಎ ಆಪ್ಷನ್ ಅಲ್ಲಿ ಈ ರೇಖೆ ಬಹಳ ದೂರದವರೆಗೂ ಹೋಗಿದೆ, ಸೊ ಇದು ಆಗುವುದಿಲ್ಲ. ಇನ್ನು ನೆಕ್ಸ್ಟ್ ಬಿ ಇದೆಯಲ್ಲ, ಇದು ಕೂಡ ಹಾಗಿದೆ. ಸೊ ಇದು ಇಲ್ಲಿರುವಂಥ ರೇಖೆ ದೊಡ್ಡದಿದೆ, ಬಟ್ ಇಲ್ಲಿ ಚಿಕ್ಕದಿದೆ, ಸೊ ಇದು ಆಗುವುದಿಲ್ಲ. ಬಟ್ ಸಿ ಇದೆ ನೋಡಿ, ಅದಕ್ಕೆ ಮ್ಯಾಚ್ ಆಗುವಂತಹ ಒಂದು ರೇಖೆ ಇರುವುದರಿಂದ ಸೊ ಸಿ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ ನೋಡ್ಬೋದು. ಇಪ್ಪತ್ತನೇ ಪ್ರಶ್ನೆಯಲ್ಲಿ ಈ ರೀತಿ ರೇಖೆಯನ್ನು ಹಾಕ್ಬೇಕು ತಾವು. ಇಲ್ಲಿ ರೇಖೆ ಹಾಕಿದಾಗ ಇಲ್ಲಿ ಒಂದು ಬಾಹು ಅಳತೆ ಏನಿದೆಯಲ್ಲ ಇಲ್ಲಿ ನೋಡ್ಬೋದು. ಈ ಸಮಸ್ಯಾ ಚಿತ್ರದಲ್ಲಿ ನಾಲ್ಕು ಚಿತ್ರಗಳನ್ನು ನೋಡ್ತಾ ಹೋಗಿ ತಾವು ಇಲ್ಲಿ ಈ ರೇಖೆ ನೋಡ್ಬೋದು ತಾವು ಯಾವ ರೀತಿ ಇದೆ ಅಂತ, ಸಾಕಷ್ಟು ಗ್ಯಾಪ್ ಇದೆ ಇಲ್ಲಿ. ಮತ್ತು ಇಲ್ಲಿ ನೋಡ್ಬೋದು ಇದು ರೇಖೆ ಮೇಲೆ ಹೋಗಿದೆ. ಸೊ ಇಲ್ಲಿ ನೋಡಲಿಕ್ಕೆ ಡಿ ಆಪ್ಷನ್ ಆಗುವುದಿಲ್ಲ ಮತ್ತು ಎ ಕೂಡ ಆಗುವುದಿಲ್ಲ. ಅದೇ ರೀತಿ ಇಲ್ಲಿ ಬಿ ಆಗುವುದಿಲ್ಲ, ಬಟ್ ಸಿ ಇದೆ ನೋಡಿ, ಸಿ ಸರಿಯಾದ ಉತ್ತರ ಆಗುತ್ತದೆ.
ಇನ್ನು ನೆಕ್ಸ್ಟ್ ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆ ನೋಡ್ತಾ ಹೋದರೆ ಈ ರೇಖೆಯನ್ನು ನಾವು ಕೂಡಿಸಿದರೆ ತಮಗೆ ಸರಳವಾಗಿ ಅರ್ಥವಾಗಬಹುದು. ಇಲ್ಲಿ ನೋಡ್ಬೋದು ತಾವು ಕೂಡ. ಸೊ ಈ ನಾಲ್ಕು ಬಾಹುಗಳಲ್ಲಿ ಯಾವುದು ಸರಿ ಆಗುತ್ತೆ ಅಂತ ತಾವು ಕೂಡ ಗಮನಿಸಿ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ. ಸೊ ಇಲ್ಲಿ ನಾಲ್ಕು ಚಿತ್ರಗಳನ್ನು ಗಮನಿಸಿದಾಗ ಡಿ ಅಥವಾ ಸಿ ಕೂಡ ಆಗುವುದಿಲ್ಲ. ಇನ್ನು ಎ ಮತ್ತು ಬಿ ಯಾವುದಾದ್ರೂ ಒಂದು ಇದರಲ್ಲಿ ಆಗುತ್ತೆ. ಆದರೆ ಇಲ್ಲಿ ನೋಡಬಹುದು, ಇಲ್ಲಿ ಬಹಳ ದೊಡ್ಡ ಚಿತ್ರ ಇದೆ, ಇದು ಬಿ ಆಪ್ಷನ್, ಸೊ ಎ ಆಗುತ್ತೆ. ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ ನೋಡ್ತಾ ಹೋದಾಗ ಈ ರೇಖೆಯನ್ನು ನಾವು ಕೂಡಿಸಿದ್ವಿ ಅಂದ್ರೆ ಇಲ್ಲಿ ಒಂದು ಏನು ವರ್ಗಾಕೃತಿ ಅಥವಾ ಚೌಕವನ್ನು ನಾವು ನೋಡ್ತಾ ಹೋದ್ರೆ ಯಾವ ಭಾಗ ಅನ್ನೋದು ತಾವಿಲ್ಲಿ ಕಂಡುಹಿಡಬೇಕಾಗುತ್ತೆ. ಈ ನಾಲ್ಕು ಆಪ್ಷನ್ಸ್ಗಳಲ್ಲಿ ಇಲ್ಲಿ ಸಿ ಆಗುವುದಿಲ್ಲ, ಯಾಕಂದ್ರೆ ಈ ಭಾಗವನ್ನು ನೋಡಿದ್ರೆ ಗೊತ್ತಾಗುತ್ತೆ ತಮಗೆ. ಸೊ ಬಿ ಆಪ್ಷನ್ ಆಗುವುದಿಲ್ಲ, ಅದೇ ರೀತಿ ಸಿ, ಬಿ ಮತ್ತು ಸಿ ಎರಡು ಆಪ್ಷನ್ಗಳು ಹಾಕುವುದಿಲ್ಲ. ಆದರೆ ಇಲ್ಲಿ ಎ ಮತ್ತು ಡಿ ಯಾವುದಾದ್ರೂ ಒಂದು ಆಗುತ್ತೆ. ಆದರೆ ಇಲ್ಲಿ ನೋಡ್ತಾ ಹೋದ್ರೆ ಇಲ್ಲಿ ಒಟ್ಟು ಗೆರೆಗಳು ಎಷ್ಟು ಬಂದಿದಾವು? ಒಂದು, ಎರಡು, ಮೂರು, ನಾಲ್ಕು ಬಂದಿದಾವು. ಇಲ್ಲಿ ನೋಡಿದ್ರೆ ಒಂದು, ಎರಡು, ಮೂರು ಮಾತ್ರ ಇವೆ. ಸೊ ಇಲ್ಲಿ ನೋಡ್ಬೋದು ಈ ಡಿ ಆಪ್ಷನ್ಸ್ಗಳಲ್ಲಿ ಡಿ ಆಪ್ಷನ್ ಏನಿದೆ ಅಲ್ಲ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಗೆರೆಗಳು ಬಂದಿದಾವು. ಸೊ ಹಾಗಾಗಿ ಇಲ್ಲಿ ಈ ಚಿತ್ರಕ್ಕೆ ಈ ಚಿತ್ರದ ಭಾಗ ಇಲ್ಲಿ ಇರುತ್ತದೆ. ಸೊ ಇದು ಡಿ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ.